ನಮ್ಮ ಈ ಕೊಗ್ರಿ ಬೊಮ್ಮೆ ದೇವಸ್ಥಾನ ಅನಾದಿ ಕಾಲದಿಂದಂಥ ದೇವಸ್ಥಾನ. ಈ ದೇವಸ್ಥಾನಕ್ಕೆ ಒಳ್ಳೆಯ ಹೆಸರಿದೆ, ಒಳ್ಳೆಯ ಭಕ್ತಾದಿಗಳು ಇದ್ದಾರೆ. ಇದು ಈ ಇದೇ ತಿಂಗಳ ಹನ್ನೆರಡನೇ ತಾರೀಕಿನಿಂದ ಹದಿನಾರನೇ ತಾರೀಕಿನವರೆಗೆ ಈ ದೇವಸ್ಥಾನದ ಕಾರ್ಯಕ್ರಮಗಳು ಜರುಗಲಿದ್ದು ಎಲ್ಲ ಭಕ್ತಾದಿಗಳು ಹಾಜರಿರಬೇಕು. ಈ ದೇವಸ್ಥಾನದ ಬಗ್ಗೆ ನನ್ನೊಂದು ಅಭಿಮಾನ ಅಂತ ಹೇಳಿದ್ರೆ, ನಾನು ಕೆ ಇ ಬಿಲಿ ಇಂಜಿನಿಯರ್ ಆಗಿದ್ದಾಗ ಈ ದೇವಸ್ಥಾನಕ್ಕೆ ಈ ಊರ ನಾಗರಿಕರ ಪ್ರೋತ್ಸಾಹದಿಂದ ಕಂಬವನ್ನು ಗುಡ್ಡವನ್ನು ಹತ್ತಿ ನಾಲ್ಕು ಕಂಬ ಐದು ಕಂಬವನ್ನು ಅಳವಡಿಸಿ ವಿದ್ಯುತ್ ಪೂರೈಸಿದ್ದೆ. ಅದೇ ರೀತಿ ದೇವಸ್ಥಾನಕ್ಕೆ ಬರಬೇಕಾಗಿದ್ದರೆ ಒಂದು ನೂರಾರು ಮೆಟ್ಲುಗಳನ್ನು ಹತ್ತಿ ಬರಬೇಕಾಗಿತ್ತು. ಸರಿಯಾದ ರಸ್ತೆ ಸಂಪರ್ಕ ಇರಲಿಲ್ಲ. ನಾನು ಜೆಡ್ ಪಿ ಮೆಂಬರ್ ಆದಾಗ ಈ ದೇವಸ್ಥಾನಕ್ಕೆ ಒಂದು ಸುಲಲಿತವಾದ ರಸ್ತೆಯನ್ನು ಸಹ ನಿರ್ಮಾಣ ಮಾಡಿಕೊಟ್ಟಿದ್ದೇನೆ. ಎಲ್ಲ ಭಕ್ತಾದಿಗಳು ಈ ನಡೆಯುವ ಕಾರ್ಯಕ್ರಮಕ್ಕೆ ತಪ್ಪದೆ ಹಾಜರಿದ್ದು ದೇವರ ಆಶೀರ್ವಾದಕ್ಕೆ ಪಾತ್ರರಾಗಬೇಕೆ ಕೇಳ್ಕೊಳ್ತೇನೆ.
ಸರ್ವರಿಗೂ ಸ್ವಾಗತ ಕೋರುವವರು ಶ್ರೀ ಆರ್ ಟಿ ಮಿರಾಶಿ, ಲಕ್ಷ್ಮೇಶ್ವರ, ಅಂಕೋಲಾ, ಉತ್ತರ ಕನ್ನಡ, ಕೆಇಬಿ ನಿವೃತ್ತ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹಾಗೂ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರು ಮತ್ತು ಅಧ್ಯಕ್ಷರು, ನಾಡವರ ಸಮಾಜ, ಅಂಕೋಲಾ.